ಮುಂಚೆನೆ ಬೀಳ್ತಾನೆ. ಸಾಧು ಬಂದಾರ ಸಾಧುಗಳು, ಸಿದ್ಧ ಶಿವಾನಂದ ಸಾಧುಗಳು. ಸಾಧು ಬಂದಾರ ಸಾಧುಗಳು, ಸಿದ್ಧ ಶಿವಾನಂದ ಸಾಧುಗಳು. ಆರತಿ ಭಾರತಿ ಆರತಿ ಭಾರತಿ ರಮ್ಯಾ ರಕ್ಷಿತ ಜಯಪ್ರದ, ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಕೇಳಪ್ಪ ಕೇಳಿ, ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ. ಕೇಳಿದವ್ರಿಗೆ ಕೇಳಿದವರ, ಬೇಡಿದವ್ರಿಗೆ ಬೇಡಿದವರ ಕೊಡ್ತಾರ. ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪುತ್ರ ಏನಲ್ಲ ನೆನಪಾಗೋದು ಪುತ್ರ ಪ್ರಾಪ್ತಿ. ಆ ಕೇಳಪ್ಪ
ಅಪ್ಪರೇ!
ಇಸ್ಮಾಯಿ ನನ್ನ ಮಗನೇ, ಗಂಡಸರು ನೆರಳು ಬಿತ್ತಂದ್ರೆ ಮೂರು ಸಲ ಜಳಕ ಮಾಡ್ಬೇಕು ನಾವು. ಅಂತಂದ್ರೆ ಕಾಲು ಹಿಡ್ಕೊಂತೀಯ, ಸುಟ್ಟು ಹೋದ್ರೆ ಏನ್ ಮಾಡ್ಬೇಕು? ಕಿಸ್ಬಾಯಿ ನನ್ನ ಮಗನ ದೂರ ನಿಂದ್ರ. ಗಂಡಸರು ನೆರಳು ಬೀಳ್ಬಾರ್ದಂತೀನಿ, ಮತ್ತೆ ಇಲ್ಲಿ ಮಟ ಬರ್ತೀಯ? ತೆಗಿಲೇನು ಮೂರನೇ ಕಾಲು ಅವೇಕ್ ನನ್ನ ಮಗನೇ ಒಯ್ದೊಂದು.
ಬ್ಯಾಡ್ರಪ್ಪ, ತಪ್ಪಾಯ್ತ್ರಿ ಅಪ್ಪರೇ. ಆಯ್ತು ಅಪ್ಪರೇ.
ನೀ ಬಾಬಾಲೆ, ಏ ನೀ ಮಾ ಅಮ್ಮ
ಹಾ. ಹಾ. ಎದಕ್ರಿ?
ಹಿಡ್ಕೋ ಬಾಮ್ಮ ನಂದೆರಡು ಕಾಲು.
ಏನ್?
ಏ, ಏನಂತೀನಿ?
ಯಾಕ ಚೇಳುಗಳು ಕಡಿತೆ
ಅಜ್ಜರ್ದು ಹಿಡ್ಕೊಕ.
ಏ ಬೇಡ, ಅಜ್ಜರು ಪವಿತ್ರವಾದ ಅಜ್ಜರವರು.
ಯಾಕ?
ಅವ್ರ ಪಾದ ಮುಟ್ಟಿದ್ರೆ ಮೈಲಿ ಹಾಕಾರೆ. ದೂರ ನಿಂತ್ಕೊಂಡು ಈ ನಾಯಿಗೆ ಬಿಸ್ಕತ್ ಹಾಕ್ತಾರಲ್ಲ ಹಿಂಗೆ ಹಿಂಗಂದು ಹಿಂಗ.
ಅಲ್ಲೇ ಆನಂದರಾವ್ ಸರ್ಕಲ್ದಾಗ ನಿಂತು ಮಾಡ್ಬೇಕಿಲ್ಲ. ಏ ನಿನ್ನ ಜಾಮವ್ವ, ಏ ನಿಮ್ಮವ್ವ ಏನ್ ನಿನ್ನ ಹಡಿಬೇಕಂತ ಅಳ್ದಾಳ, ಏನು ಟೈಮ್ ಪಾಸಿಗೆ ಹಿಂಗೆ ತೆಗೆದು ಒಗದಾಳಲ್ಲಿ.
ಸುಮ್ಮನೆ ಹೇಳಿದ್ರು.
ಯಾಕ್ರಿ ಅಪ್ಪ?
ನಾ ಗಂಡಸರಿಗೆ ಹೇಳಿದ್ದು, ಹೆಂಗಸರು ನಾವು ಮುಟ್ಲಿಲ್ಲ ಅಂತಂದ್ರೆ ನಮ್ಮ ಪಾವಿತ್ರ್ಯತೆ ಕಳ್ಕೊಂತೀವಿ ನಾವು.
ಅಂದ್ರೆ ಹೆಣ್ಮಕ್ಳು ಮುಟ್ಬೋದು,
ನಾವು ಅಲ್ಲಿ ಒಲ್ಲಿ ಸರಿಸಿದ್ರು ಬಂದ್ ಬಂದು ಹಿಡಿದು ಮುಟ್ಬೇಕು ಅವ್ರು ನಮ್ಮನ್ನು ಕಾಲು ಕೈಯಪ್ಪ.
ಏನ್ರಿ?
ಅಂದ್ರೆ ಹೆಣ್ಮಕ್ಳು ಮುಟ್ಬೋದು, ಗಂಡು ಮಕ್ಕಳನ್ನ ಬಿರುಸಾಗತ್ತೇನ್ರಿ?
ಹೌದೌದು. ಏನಪ್ಪ ತರಿಯ ಶಿವರು ನನ್ನ ಮಗನೇ, ಬಾಚಿನ ಹಿಡ್ಕೊಬ ನನ್ನ.
ಅಂದ್ರೆ ಕೈ.
ಆಶೀರ್ವಾದ ಆಶೀರ್ವಾದ ಆಶೀರ್ವಾದ. ಆ ಆನಂದ, ನಿತ್ಯಾನಂದ, ಸ್ಪರ್ಶಾನಂದ, ಪರಮಾನಂದ. ಯಾರಪ್ಪ ನೀವಿಬ್ರು?
ಹೇ, ನಾನು ಗಂಡ ರೀ, ಇವ್ರು ನನ್ನ ಹೆಂಡತಿಯಪ್ಪ.
ಹಾ, ಓ ಮಿರಾಕಲ್ ಮಿರಾಕಲ್. ನಾನು ನೀ ಹೆಂಡತಿ ಅಕ್ಕಿ ಗಂಡ ಅಂತ ತಿಳ್ಕೊಂಡಿದ್ದೆ. ತಲೆಬೇ ನನ್ನ ಮಗನೇ, ಎಲ್ಲೆಲ್ಲವ್ರು ಬರ್ತಿರಲಿ ಅಷ್ಟು ಗೊತ್ತಾಗಲ್ವ ನನಗೆ? ನಾನು ನಿಮ್ಮ ಹೆಸರು ಕೇಳಿದ್ದು.
ಹೆಸರು ನಂದು ಮರಿಯಪ್ಪ ರೀ.
ಹಾ,
ಯಾಕ್ರಿ ಅಪ್ಪ?
ನೀ ಸುಮ್ಮನೆ ಮುಚ್ಕೊಂಡು ನಿಂದ್ರಪ್ಪ. ನಿಂದ
ಮಾಳವ್ರಿ.
ನಿಮ್ಮವ್ವ ಏನು ಟ್ರೈನ್ ಬೊಂಗ ಇದ್ದಾಗ ಹಡ್ದಾಳೆ ನಿನ್ನ? ಆ ನಮ್ಮನೆ ಕೊಯ್ ಅಂತೆಲ್ಲ ಕೋಳಿ. ಹೋಲ್ ಬಿಡು, ನೀ ಭೇಟಿ ಆಗಿದ್ದು ಭಾಳ ಚಲೋ ಆತು. ಬರ್ರಿ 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 ಬರ್ರಿ, ಇಡ್ರಿ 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 ಇಡ್ರಿ.
ಹಾ.
ತೋ ತೋ ತೋ. ಹಾಂ,
ಹಿರಿಯ, ಇವ್ ಎದಕ್ ಕೊಟ್ರಿ ಅಜ್ಜರು?
ಹಾ? ಎದಕ್ಕವ?
ನಮ್ ಬಾಜುದವ್ರ ಮಕ್ಕಳೆಲ್ಲ ಇದು ಮಾಡಿರ್ತಾವಲ್ಲ, ಅದನ್ನ ಒರೆಸಿ ಒಗ್ಯಾಕ್ ಕೊಟ್ಟಾರ.
ಏನ್ ಚಪ್ರಿಗೆರೆ ಗಂಟು ಬಿದ್ದ ನನಗೆ ಅಂತೀನಿ ನೀನು?
ಯಾಕ?
ಹಂಗಲ್ರಿ
ನೀ ನೋಡಿದ್ರೆ ಗೊತ್ತಾಗಲ್ಲ ನೀ ಸಿಪ್ರಿ ನನ್ನ ಮಗ ಅಂತೇಳಿ.
ಅಪ್ಪರು ಹಣಮ ದೇಶದ ಹೋಗ್ಬಿಟ್ಟು ತಮ್ಮ ಮೊಸರು ಹಾಕ್ರಿ ಅಮ್ಮ, ಸಾಂಬಾರು ಹಾಕ್ರಿ ಅಂದಿರ್ತಾರ. ಎಕ್ಕೆಂಬಂದ್ರ ನಮಗೆ ಕೊಡಕ್ಕೆ ಹಾಕಿದ್ರೆ ಸಾರು ಚೆಲ್ಲಬಾರ್ದಂತ ಹಿಂಗೆ ಗುಂಡಿ ಮಾಡ್ಕೋಬೇಕು ಹಿಂಗೆ.
ನಿಮ್ಮ ಮನ್ಯಾಗ ಅನ್ನ ಸಾರು ಮಾಡಲ್ಲ ನೀವು?
ಮಾಡ್ತೀವಲ್ರಿ ಅಪ್ಪ.
ಬರೀ ತಿನ್ನಕ ಸಾಯ್ತೀರಲ್ಲ. ಕಿಸ್ ಬಾಯ್ ನನ್ನ ಮಗನ ಚಿತ್ರಾನ್ನ ತೆಗೆದು ಹಾಕ್ಲೇನೆ ಈಗ?
ಒಂದು ಸ್ವಲ್ಪ ಎಗ್ ರೈಸ್ ಹಾಕ್ರಿ ಅಪ್ಪರ.
ಏ ಕಿಸ್ ಬಾಯ್ ನನ್ನ ಮಗನೇ, ಅವು ಎದಕ್ಕೆ ಕೊಟ್ಟಿವಿ ಅದು ಗೊತ್ತಿಲ್ಲ, ಬರೀ ತಿನ್ನಕ ಸಾಯ್ತೀರ ಅಲ್ಲಿ.
ಏ ಎದು ಕೊಟ್ಟಿಯಪ್ಪ?
ಗುಂಡಿ ಮಾಡಿ ಸಾರು ಹಾಕಕ್ ಕೊಟ್ಟಿವಿ.
ಹಾಂ ರೀ.
ಏ ಅವೇಕ್ ನನ್ನ ಮಗನ ಆಕೆ ಏನಂತಾಳಕ್ಕೆ ಹುಡುಗರ್ದು ವರ್ಷ ಒಯ್ಯಕ್ಕೆ ಕೊಟ್ಟಿವಿ. ಕಿಸ್ ಬಾಯ್ ನನ್ನ ಮಕ್ಕಳೇ, ಅವು ಹ್ಯಾಂಡ್ ಬಿಲ್ ಎಲ್ಲ ನಿಮ್ಮ ಅವನ್ ಗಂಡ್ರ ಬಿಲ್.
ಹ್ಯಾಂಡ್ರಿ ಬಿಲ್
ಹ್ಯಾಂಡ್ರ ಬಿಲ್ ಅಲ್ಲಿ ಅಪ್ಪ, ಹ್ಯಾಂಡ್ ಬಿಲ್ ಅಂದ್ರೆ ಪ್ರಚಾರ ಪತ್ರಿಕೆ.
ಹಂಗಂದ್ರೆ ಏನ್ ಮಾಡಕ್ ತಗೊಂಡಿದ್ನ?
ಓದ್ಬೇಕಲೇ.
ಏ, ಓದ್ರಿ, ಓದು ಓದು.
ಹಾ, ಏನು ಹೌಸ್ಲೇಕರ್ ನೆನಪಾದ್ರ ಬರ್ತಡೇ ಐತೆ ಅಂತೇಳಿ ಅವನಿಗೆ.
ಅಪ್ಪರ ಇದ್ರಾಗ ಏನು ಬರ್ತೈತಪ್ಪ?
ಹಾ, ಏನ್ ಮಗ, ಏನ್ ಮಗ ಬಿ ಎ ಗ್ರಾಜುಯೇಟ್ ಆದವ್ರು ಗೊತ್ತಾ? ಓ ತರ ನಿಮ್ಮಂತ ಏಯ್ ಬಿಡ್ಲವ ಈಕಿ ಹಿಡ್ಕೊಂಡು ಹೋಗಿ ವರ್ಷಕೊಂತ ಕುಂದಿರ್ತಾಳ. ಅದು ಎಷ್ಟು ಚಂದ ಹೇಳ್ತಾಳ ನೋಡು. ಓದಾಕ ನಾವು ನಾಲ್ಕು ನಾಲ್ಕು ರೂಪಾಯಿ ಕೊಟ್ಟು ಮಾಡಿಸೀವಿ, ಮಕ್ಳು ತೆಗ್ದದ್ ವರ್ಷಾಕಿಟ್ಟಿವಿ ನಿಮ್ದು. ಏ ನಿನ್ನ ಇದ್ರಾಗ ಏನು ಬರ್ತದ ಗೊತ್ತಾ?
ಹ್ಞೂ ರೀ
ಯೌವನ ಬಲ, ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ ಕನ್ಯಾ, ಕನ್ಯಾ ಕೊರ ಬೇಕಾದ್ರೆ ನಮ್ಮ ಅಜ್ಜರ ಆಶ್ರಮಕ್ಕೆ ಬರಬೇಕು.
ಅಪ್ಪರ ಎಲ್ಲ ಅರ್ಥವಾಯ್ತು ರೀ.
ಹ್ಞೂ,
ಇದೇನೋ ಪುತ್ರವನು ಪಾತ್ರೆ ಗೊತ್ತಾಯಿಲ್ರಿ ಅಪ್ಪ.
ಇಲ್ಲ ನಿಮ್ಮ ಅವನ್ ಬೋಗಣೆ ಎಂದೆ ಪಾತ್ರೆಲ್ಲೇ ಪುತ್ರ ಪ್ರಾಪ್ತಿ ಅಂದ್ರ ನಮ್ಮ ಅಜ್ಜಾರು ಮಕ್ಕಳು ಭಾಗ್ಯ ಕೊಡ್ತಾರ.
ಹಂಗಂದ್ರೆ ಮಕ್ಕಳ ಭಾಗ್ಯ ನೀ ಕೇಳದೆ, ನೀ ಕೇಳ, ನೀ ಕೇಳ.
ಇವ್ರವ್ರು ಕೆ ಆರ್ ಮಾರ್ಕೆಟ್ದಾಗ ಹುಟ್ರಿ ಏನ್ ಇಬ್ರು? ಯಾ ನಮ್ನಿ ಕಚ್ಚಾಡ್ತಿರೋ ಕಿಸ್ಬಾಯಿ ನನ್ನ ಮಕ್ಕಳೇ? ತಗಿಲೇ ಮೂರನೇ ಕಣ್.
ಬ್ಯಾಡ್ರಿ ಅಪ್ಪ, ನಾವೇನ್ ಮಾಡಿದೆಪ್ಪ?
ನನ್ನ ಮುಂದೆ ಜಗಳ ಆಡ್ತೀರಾ? ಇಬ್ಬರಾಗ ಒಬ್ರು ಕೇಳಿ ಸಾಯಿರ್ಲಿ.
ನೀನೇ ಕೇಳ.
ಅಜ್ಜರ,
ಹಾ ಹೇಳು ಭಕ್ತೆ.
ನಮ್ಗ
ನಿನಗ
ಮಕ್ಕಳು ಬೇಕ್ರಿ ಅಪ್ಪ.
ಹುಚ್ಚಿ, ಮತ್ತೆ ಅಲ್ಲಿಂದ ಇಲ್ಲಿ ಮಟ್ಟ ಯಾಕೆ ಬಂದೇವು ನಾವು?
ಎದಕ್ರಿ?
ನಿನಗಿಟ್ಟು ಹೋಗಾಕ ಬಂದೀವಿ. ಮಕ್ಕಳ ಫಲ ನಾವು ನಿನಗಿಟ್ಟು ಹೋಗಕ್ಕೆ ಬಂದೀವಿ ನಾವು.
ಹಾ
ಹ್ಞೂ, ಅದಕ್ಕೋಸ್ಕರ ಸ್ಪೆಷಲ್ ಆಶೀರ್ವಾದ ಮಾಡಿ ನಮಗೆ ಇಲ್ಲಿ ಅಜ್ಜ ಕಳಿಸ್ಯಾನ. ಅವೇನು ಹೆಚ್ಚಾದ ಓಬಳೇಶ ಅಜ್ಜ ಕಡಿಮೆ ಅದಾರ? ಅವ ಎಚ್ ಬಿ ಓಬಳೇಶ ಅಲ್ಲವ, ಹೆಚ್ಚಾದ ಓಬಳೇಶ ಅವ. ಅದಕ್ಕೆ ಬಾಲೆ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಹಾ ರೀ.
ನಮ್ಮ ಅಜ್ಜ ಮಕ್ಕಳು ಕೊಡೋದ್ರಾಗ ಎತ್ತಿದ ಕಾಲು, ಥೂ ಎತ್ತಿದ ಕೈ.
ಕಾಲ ಕೈಯ. ಹಾ ರೀ.
ಏ ಅಪ್ಪತ್ತು ವರ್ಷಗಳ ಕಾಲ ತಪಸ್ಸು ಮಾಡಿ ಕಪ್ಪಿ ಮ್ಯಾಗ ಸೂಜಿ ಇಟ್ಟು, ಸೂಜಿ ಮ್ಯಾಗ ಗಜ್ಗ ಇಟ್ಟು, ಗಜ್ಗದ ಮ್ಯಾಗ ಗಜಮ್ ನಿಂತ ತಪಸ್ಸು ಮಾಡ್ಯಾರ.
ಅಪ್ಪರ ಅಜ್ಜರಿಗೆ ಈಗ ವಯಸ್ಸು ಎಷ್ಟೈತೆ?
ಆ ಇಪ್ಪತ್ತೆರಡು.
ಮತ್ತೆ ಎಪ್ಪತ್ತು ವರ್ಷ ತಪಸ್ಸು ಹೆಂಗ್ ಮಾಡಿದ್ರಪ್ಪ?
ಮುಚ್ಚು ಬಾಯ್, ನಮ್ಮಿಂದ ಉಲ್ಟಾ ಸುಲ್ಟಾ ಮಾತಾಡಿಸ್ತಾನೆ ಮಗನೇ. ಎಪ್ಪತ್ತು ವರ್ಷ ಅಂತಂದ್ರೆ ಅಲ್ಲಿ ಮಟ್ಟ ಹೋಗಿ ಕುಂತಿದ್ರು.
ಹಾ
ಮುಂದೆಲ್ಲ ಭಕ್ತಾದಿಗಳು ಒಳ್ಳೇದಾದ ಕೂಡ ಯಾಕೆ ಇರ್ತಾರ ಅವರು?
ಹಾ
ಒಳ್ಳೆ ಬಂದು ಮತ್ತೆ ಇಪ್ಪತ್ತೇಳು ಕೇಳ್ಕೊಂಡ್ ಬಂದಾರ ಈಗ.
ಅಲ್ಲ, ಆ ಕಪ್ಪೆರಿ ಹೆಂಗಿರ್ಬೇಕು ಅಂತೀನಿ.
ಹಾ,
ಆ ಗಜ್ಗರ ಹೆಂಗಿರ್ಬೇಕು ಅಂತೀನಿ.
ಗಜ್ಜಗ ಕಪ್ಪಿ ಬಿಡು, ನಡಬರ್ಕ್ ಸೂಜಿ ಗತಿ ಏನಾಗಿರ್ಬೇಕು? ಹುಚ್ಚಿ ಹಳೆ ಹುಚ್ಚಿ, ಅದು ಸಾಮಾನ್ಯವಾದದ್ದಲ್ಲ. ನಮ್ಮ ಅಜ್ಜ ಭಾರಿ ಪವಾಡ ಪುರುಷ.
ಏನ್ ಮಾಡ್ಯಾರ?
ಅಕ್ಕಿಯಿಂದ ಅನ್ನ ಮಾಡ್ತಾರೆ, ರವೆಯಿಂದ ಉಪ್ಪಿಟ್ಟು ಮಾಡ್ತಾರೆ.
ತತ್ತಿಯಿಂದ ಆಮ್ಲೆಟ್ ಹಾಕ್ತಾರೆ.
ನಮ್ಮ ಪವಾಡದ ಬಗ್ಗೆ ಜಗಜ್ಜಲೀನವಾಗಿ ಬಿಟ್ಟಿದೆ.
ಹೌದ್ರಿ ಅಪ್ಪರ.
ನೋಡಪ್ಪ, ಅವ್ರು ಗೊತ್ತಾಗವಲ್ತು ನಮಗೆ. ನಾವಿನ್ನ ನಾನ್ ಸ್ಟಿಕ್ ಕುಕ್ಕರ್ಗೆ ಬಡ್ದಾಡಕತ್ತೀವಿ, ನಿಮ್ಮ ಮಕ್ಳು ಆಲ್ರೆಡಿ ಹೋಗೇ ಬಿಟ್ಟಿರ್ಬೋದು.
ಹೌದ್ರಿ ಅಪ್ಪಾರ.
ಹ್ಞೂ, ಎಲ್ಲಿ ಬಿಟ್ಟಿದ್ನ್ಯಾ?
ಅದೇ ಮೊಟ್ಟೆಯಿಂದ ತತ್ತಿಯಿಂದ ಆಮ್ಲೆಟ್ ಹಾಕ್ತಾರಂತ.
ಓ ಕರೆಕ್ಟ್ ಕರೆಕ್ಟ್. ಇದು ಅಲ್ಲದೆ ನಮ್ಮಜ್ಜ ಅಮೇರಿಕಾದಾಗಿರುವ ಅರವತ್ತೈದು ವರ್ಷದ ಮುದುಕಿಗೆ ಇಲ್ಲಿಂದಲೇ ಮೂರು ಮಕ್ಕಳು ಭಾಗ್ಯ ಕೊಟ್ಟ.
ಹಾ, ಇಲ್ಲಿಂದಲೇ ಮುದುಕಿಯಲ್ಲಿ ಅಜ್ಜ
ಹೌದು, ಅಮೇರಿಕಾದಾಗ ಇಲ್ಲೇ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ನಾಗ
ಮಕ್ಕಳು.
ಇಂಟರ್ನೆಟ್ ಮುಖಾಂತರ ಬರ್ತಾರ. ಎಲ್ಲ ಇಂಟರ್ನೆಟ್ ಯುಗ ಇದು.
ಹಾ
ನಮ್ಮ ಅಜ್ಜಂದು ತ್ರೀ ಜಿ ತೆಗೆದು ಫೈವ್ ಜಿ ಹಿಡಿಸ್ಬಿಟ್ಟಿವಿ ಅವನು.
ಹಾ,
ಸುಮ್ಮನೆ ಹಿಡಿದು ಅಂದ್ರೆ ಡೌನ್ಲೋಡ್ ಆಗೇ ಬಿಡ್ತೈತಿ.
ವಾ,
ಭಾರಿ ಡೇಂಜರ್ ಅವ. ಇಲ್ಲಿಂದ ಮೂರು ಫ್ರೆಂಡ್ ರಿಕ್ವೆಸ್ಟ್ ಕಳ್ಸ್ಯಾನ, ಆಕಿ ಟಿಕ್ ಟಿಕ್ ಮಾಡಿಬಿಟ್ಟಾಳ, ಹಿಂದೆ ಟನ್ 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 ಹೊಡೆದ್ಬಿಟ್ಟಾಳ.
ಆಮೇಲೆ ಆಮೇಲೆ ಏನ್ ಮಾಡಿದ್ರಪ್ಪ ರೇ?
ಓ ಭಾರಿ ಪವಾಡ ಪುರುಷ ನಮ್ಮ ಅಜ್ಜ. ಅದು ಅಲ್ದ ನಮ್ಮ ಬಾಜು ಮನೆ ಗಿರಿಜಾ ಅನ್ನೋ ಒಂದು ಹುಡುಗಿ ಬಂದಿತ್ತು.
ಹಾ, ಅವಳಿಗೂ ಮಕ್ಕಳು ಕೊಟ್ಟಿದಾರ.
ಬರೀ ಇದೇ ಕೆಲಸ ನಮ್ದು. ಏ ನಮ್ ಬ್ಯಾರೆ ಅದಕ್ಕೂ ಯೂಸ್ ಮಾಡೋದ ಬೇಡ.
ಮತ್ತೆ ಹೆಂಗಪ್ಪ
ಏ ಪೂರ ಪೂರ ಹೇಳಿದ್ರು ಕೇಳಲ್ಲ, ಬೇಕು ನನ್ನ ಮಗನ ಏನಂತ ಅಂದ್ರೆ ಅವ್ರದ್ದೊಂದು ಕತ್ತಿ ಮರಿ ಹಾಕುವಂತಾಗಿತ್ತು.
ಕತ್ತೆ?
ಹ್ಞೂ, ಅದಕ್ಕೆ ಆಚಾರ ನಮ್ದು ಒಟ್ಟ ಕತ್ತಿ ಮರಿನ ಹಾಕೋದು ನೋಡಿ ಹೆಂಗೆ ಹೊಡೆದು. ನಮ್ಮ ಅಜ್ಜ ತಲೆ ತಿರ್ಕ ನನ್ನ ಮಗ ಅವ.
ಹಾ
ಚಿಂತೆ ಮಾಡಕ್ ಹೋಗ್ಬೇಡ, ರಾತ್ರಿ ಹನ್ನೆರಡು ಸುಮಾರು ತಂದು ನಾನು ಗೂಟಕ್ಕೆ ಕಟ್ಟು,
ಆ
ಆಶ್ರಮದಾಗಿರೋ ಗೂಟಕ್ಕೆ ಕಟ್ಟು ಮಕ್ಳು ಹಾಕವಂದ.
ಹಾ
ಅವನು ಆಕೆನು ಹೇಳಿದ ಪ್ರಕಾರ ತಂದು ಗೂಟಕ್ಕೆ ಕಟ್ಟಿದ್ಲು.
ಹೂವ
ನಮ್ಮ ಅಜ್ಜ ಬೆಳಸಣಕ ಏನು ಮಾಡಿದ್ನೋ ಏನೋ, ಬೆಳಗ್ಗೆ ಆರು ಗಂಟೆಗೆ ಒಂದು ಕತ್ತಿ ಮರಿ high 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 ton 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 ಜಿಕ್ಕೊಂತ ಹೋಗ್ಬಿಡ್ತಪ್ಪ.
ಒಂದೇ ರಾತ್ರಿಗೆ
ಅಷ್ಟೇ ನಮಗೆ ಒಂದು ತಾಸು ಸಿಕ್ಕರೆ ಸಾಕು, ಏನು ಮಾಡಿದ್ರು ತಗ್ಗದಾಗ.
ಮಾಳು, ನಮ್ಗೆ ಅರ್ಜೆಂಟ್ ಮಕ್ಕಳು ಬೇಕಂದ್ರೆ ನಿನ್ನ ತಗೊಂಡಾಗ ಗೂಟಕ್ಕೆ ಕಟ್ಟಾಕಂಬ.
ಇವನು ಪ್ರಾಣಿ ಯಾವುದು ಮನುಷ್ಯರು ಯಾವುದು ಅನ್ನೋದು ಖಬರ ಇಲ್ಲ ನಿನಗೆ. ಏ ಕಿಸ್ಬಾಯ್ ನನ್ನ ಮಗನ ಜನ ತಿಳ್ತದೆ ಪಾಪ, ಅದು ಹೆಣ್ಣು ಬಾಲೆ ಏನು ತಿಳ್ಕೊತೈತ? ತಗಿಲೇನು ಮೂರನೇ ಕಾರಣ ನೋಡಕ್ ಮತ್ತೆ ನೋಡಿ ಇದ್ಲಿದ್ದಂಗೆ ಅದಿದಿ ಮಷೀನ್ ಮಾಡ್ತೀನಿ ಈಗ ನಿನ್ನ.
ಅಪ್ಪರ, ಮತ್ತೆ ಅಜ್ಜರು ಅಷ್ಟೊಂದು ಪವಾಡ ಮಾಡ್ತಾರಲ್ಲ, ಅವ್ರ ಹೆಸರೇನು ಅಂತ ಗೊತ್ತಾಗ್ಲಿಲ್ಲ.
ಹಾ ಹಾ ಶ್ರೀ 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 ನೂರ ಎಂಟು ಶ್ರೀ ಶ್ರೀ ಶಿವಾನಂದ ಸ್ವಾಮಿಗಳು.
ಹಾ ಹಾ, ಮತ್ತೆ ತಮ್ದ್ರಿ ಅಪ್ಪ?
ನಾನು ಅರ್ಥ ಗೊತ್ತಲ್ಲ, ಅವನು ಸುಮ್ ಕುಂತಿಂದೊಂದು ಹೆಸರಿಟ್ಟು ಹೇಳಿದ್ನ ನಾ, ಮತ್ತು ನಂದೊಂದು ತಿಳ್ಕೊಬೇಕಲ್ಲ. ನಮ್ದು ಶ್ರೀ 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 ಸಾವಿರದ ಎಂಟು ಶ್ರೀ ಸಿದ್ಧಾನಂದ ಮರಿ ಸ್ವಾಮಿಗಳು ಅಂತ
ಅರ್ಥವಾಗ್ಲಿಲ್ಲಪ್ಪ.
ಗೊತ್ತಾಗಲಿಲ್ಲ.
ಇಲ್ಲ, ಬಿದರ ಕೊಂಬ.
ಅವೆಲ್ಲ ನಮ್ಮ ಬಿದಿರುಗಳು ಇಲ್ಲ, ನಿಮ್ಮ ಸ್ಟೀಲ್ ರಾಡು ಬಿದಿರು ಬೊಂಬಲ್ಲಲೇ, ಬಿರುದು ಬಿರುದುಗಳು.
ಆ ಅರ್ಥವಾಯ್ತು ಹೇಳ್ರಿ ಅಪ್ಪರೇ.
ಹ್ಮ್
ಅವರು ನೂರ ಎಂಟು ಮಂದಿ ಹುಟ್ಟಿದ್ದಾರೆ, ನೀವು ಸಾವಿರದ ಎಂಟು ಮಂದಿ ಹುಟ್ಟಿದೀಯಾ?
ಹಂಗ ಹೇಳ್ತಿಲ್ಲ, ಬಾಯಾಗ ಚಪ್ಪಲ್ ಇಟ್ಟು ಹೇಳ ನಮಗ. ಏ ನಾವು ಉಲ್ಟಾ ಪಲ್ಟಾ ಮಾಡಿದ್ರೆ ಸುಮ್ಮನೆ ನಿನಗೆ ಹುಟ್ಟಿಲ್ಲಲ್ಲ ಅಂದಲ್ಲ, ಅದ ದೊಡ್ಡ ಪುಣ್ಯ ನಮ್ದು.
ನಾನು ಮುಂದೆ ಮಾತಾಡ್ತಿದ್ದೆ.
ಏನ್ ಮಾತಾಡ್ತಿದ್ದಿಲ್ಲ ಕಿಸ್ಬಾಯಿ ನನ್ನ ಮಗನೇ ಒಯ್ದು ಒಂದ ಕಡೆ.
ಹೌದು ಅಪ್ಪರ, ಅಜ್ಜಾರ್ ಕೇಳಿ ಕೇಳಿದವ್ರಿಗೆಲ್ಲ ಈ ನಮ್ಮನೆ ಮಕ್ಕಳನ್ನ ಕೊಡ್ತಾರಲ್ಲ, ಅವ್ರ ಅಂತ ಏನಾರ ಬೇರೆ ಐತೇನ್ರಿ ಮತ್ತ?
ಅದು ನಾ ಹಾ ಬೇರಿಲ್ಲಾರ್ದ ಕೊಡಕ್ ನಮ್ಮ ಅಜ್ಜ ಏನು ಮ್ಯಾಗಿಂದ ಇಳಿದು ಬಂದಿದ್ದಾನು? ಹುಚ್ಚಿ ಒಯ್ದೊಂದು ಭಾರಿ ಪವಾಡ ಪುರುಷವ.
ಹಾ
ಅವನ ಹತ್ರ ಇಲ್ಲಿ ಬೇರಿಲ್ಲ, ವೆಸ್ಟ್ ಇಂಡೀಸ್ ಬೇರೆ ಐತೆ ಅವನು.
ಮತ್ತೆ
ಹೂವ
ಸುತ್ತಲೂ ಕಾಡು, ಮಧ್ಯದಲ್ಲಿ ಸಣ್ಣ ಗುಹೆ.
ಹ್ಮ್
ಆ
ಅಲ ಅಲ ಅಲ, ಕಾಡಿನ ಗುಹೆಯಲ್ಲಿ ಬರ್ತೀರಿ ಅಪ್ಪರೇ?
ಯಾಕ ನೀ ನೋಡಕ್ ಹೋಗಿದ್ದೆ ಅಲ್ಲೇ? ಊರ ವಿಚಾರ ಕೇಳಲ್ಲ ನೀನು, ತಲೆ ತಿಂತಿಲ್ಲ, ತೆಗಿಲೇನು ಮೂರನೇ ಕಣ್ಣು. ನೀ ಎದೇನ್ ಬಿಟ್ಟಿ ನಾವು, ಇಲ್ಲಂದ್ರೆ ಸುಟ್ಟು ಇಷ್ಟೊತ್ತಲ್ಲಿ ಅರ್ಧ ಬೆಂದಿರ್ತಿದ್ದವ.
ಏ ಬ್ಯಾಡ ಬಿಡು, ಇನ್ನೊಂದ್ ಎರಡು
ಹಾ, ನಿನ್ನ ಸಲುವಾಗಿ ಚಿನ್ನ ನೀ ಏನಂದ್ರೆ ನಾನು ಅದಕ್ಕೆ ರೆಡಿ.
ಆತ.
ಹೌದು, ಎಲ್ಲಿ ಬಿಟ್ಟಿದ್ದೆ?
ಅದೇ ಗುಹೆ ಗುಹೆ ಗುಹೆ.
ಕಾಡು ಕಾಡು.
ಗುಹೆ, ಸುತ್ತಲೂ ಕಾಡು, ಮಧ್ಯದಲ್ಲಿ ಗುಹೆ, ಅದರ ಸುತ್ತಲೂ ಕೋತಂಬರಿ ಗಿಡ.
ಹ್ಞೂ
ಕೊತ್ತಂಬರಿ ಗಿಡ.
ಹ್ಮ್ ಅದರ ಮಧ್ಯದಲ್ಲಿ ಒಂದ ಒಂದು ಮೂಲಂಗಿ ಗತ್ಲೆ ಹಿಂಗ್ ಬೇರ್ ಬಿದ್ದಿರ್ತೈತಿ,
ಹಂಗೆ ಯಾಕೆ ಮಕ್ಕೊಂಡಿದ್ದಪ್ಪರೇ?
ತಿಂಡಿ ಹೆಚ್ಚಾಗಿ ಬಿದ್ದಿರ್ತೈತಿ. ಪೂರಾ ಕೇಳಲ್ಲಿ ಮತ್ತು ಮಕ್ಕಳು ಕೊಟ್ಟು ಕೊಟ್ಟು ಅದು ಬೇರಿಗೆ ಸುಸ್ತಾಗಲ್ವಾ, ಅದಕ್ಕೆ ಹಿಂಗೆ ಸುಸ್ತಾಗಿ ಬೀಳ್ತೈತಿ.
ಹಾಂ ಹ್ಞೂ
ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ಬೇಕ ನೀನು. ತೆಗಿಲೇನು ಮೂರನೇ ಕಣ್ಣು?
ಏ ನಿಮ್ಮ ಬರೀರಿ ಬರೀರಿ, ಇನ್ನೊಂದು ಮಾತು ತೆಗಿಲ ಮೂರನೇ ಕಣ್ಣು, ತೆಗಿಲ ಮೂರನೇ ಕಣ್ಣು. ನೀ ಮೂರನೇ ಕಣ್ಣು ತೆಗಿಲಿಲ್ಲ, ನಾನು ಎಂಟನೇ ಕಣ್ಣು ತೆಗಿಬೇಕಾಗ್ತೀಗ.
ಇಲ್ಲ, ಇವತ್ತು ಸಂಡೇ, ನಾನು ಕಣ್ಣು ಬಂದ್ ಮಾಡೀನಿ ತಗೋ.
ಏ ಸುಡು ಸುಡ್ತೀಯಾ? ಬಾ ಸುಡು ಬಾಯ್ ನೋಡೋಣ ಏನೈತೆ ಸುಡೋಕೆ.
ಒಳಗ ಕಡ್ಡಿ ಐತಿ, ಪಟ್ನಿದ್ರೆ ಗೀರ್ತಿದ್ನೆ ಅಂತ ಸುಮ್ಮ ಇದ್ನೆ.
ಇನ್ನೊಮ್ಮೆ ಅನ್ನಕೋಬೇಡ ಮತ್ತೆ ನೋಡು ನಾನು.
ಇಲ್ಲ, ತಪ್ಪಾಗೈತೆ ತಪ್ಪಾಗೈತೆ. ಎಲ್ಲಿಗೆ ಬಿಟ್ಟಿದ್ದೆ?
ಅದೇ ಕೊತ್ತಂಬರಿ ಸೊಪ್ಪು.
ಅದೆಲ್ಲ ಮುಗಿದ ಮ್ಯಾಗ ಸೀದಾ ಅಲ್ಲಿಂದ ಬರ್ಬೇಕು.
ಹ್ಞೂ
ನಮ್ಮ ಮಠಕ್ಕೆ ಬರ್ಬೇಕಾಗಿದ್ರೆ ದೊಡ್ಡ ಪವಾಡ ಬರ್ಬೇಕು.
ಅಲ್ಲ ಅಪ್ಪರೇ, ಈಗ ನಿಮ್ಮ ಮಠಕ್ಕೆ ಹೆಂಗೆ ಬರಕಂತ ಗೊತ್ತಾಗ್ಲಿಲ್ಲ.
ಹಾ, ಸೀದಾ ಬರ್ಬೇಕು.
ಬಾಯಿಗೆ ಹೋಗು.
ಏ ತಡಿ, ಓಲಾ ಯೂಬರ್ಕಿಂತ ಸ್ಪೀಡ್ ಅದೇ ಅಲ್ಲೋ ಬೋಸುಡಿಕೆ.
ಅವ್ವ ಅಜ್ಜರ ಬಾಯಿಗೆ ಬೋಸುಡಿಕೆ
ಓ, ಅವು ಬೈಗಳಲ್ಲ ಕಣೋ, ಸಂಸ್ಕೃತ ನಮ್ಮ ಮಂತ್ರದ ಜಟಾನು. ಹಾ, ಅವ್ರು ನಮ್ಮ ಮಠದ ಭಕ್ತರುಗಳ ನೋಡು.
ಹೌದೇನು?
ಕಂಟಿನ್ಯೂ ಊಟದ್ದೆಲ್ಲ ಕೆಲಸ ಅವ್ರದವ, ಊಟದ್ದು
ಹಾಂ ಹಾಂ ಅದೇ ಮಠಕ್ಕೆ ಎಲ್ಲಿಗೆ ಬರೋದು?
ಹಿಂಗೆ ಸೀದಾ ಬರ್ಬೇಕು, ಎಡಕ್ಕೆ ಹೊಳ್ಬೇಕು, ಬಲಕ್ಕೆ ತಿರ್ಗ್ಬೇಕು, ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್ ಎಡಕ್ ಬಲಕ್.
ಬಂದ್ರಿ. ಹ್ಞೂ ಅಪ್ಪರ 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 ಅಲ್ಲಿ ಬಂದು ಅವ್ರು ಸುಣ್ಣ ಬಡಿಬೇಕೇನ್ರಿ?
ಪೂರಾ ವಿಚಾರ ಕೇಳು, ಏನ್ ತಲೆ ತಿಂತೀಯ? ಇವ ಒರಿಜಿನಲ್ ನಿನ್ನ ಗಂಡ ನೀವು ಹೆಂಗಾರ ತಡ್ಕೊಂಡಿ ಯವ್ವ ನೀನು,
ನನ್ನ ಗಂಡ ರೀ. ದಿನಾ ಆಯ್ತು ಬಿಡು, ಬರೇ ಹಿಂಗ ಮಾತಾಡ್ತಿರ್ತೈತಿ.
ಭಾಳ ಗಟ್ಟವ ನೀನು. ನಿನ್ನ ಜಾಗದಾಗ ನಾ ಇದ್ದೆ ಅಂದ್ರೆ ಮೂರು ಮೂರು ಸಲ ತಾಳಿ ಹರಿದು ಕೊಡ್ತಿದ್ದೆ ನೀನು.
ಅಯ್ಯೋ, ನನಗ್ ತಡ ತಡ ಸಾಕಾಗೋಗ್ಬಿಟ್ಟೈತಿ.
ಏನು ಕಿರಿಕಿರಿ ಮಾಡ್ತೀವೋ ತೆಲಿಬೇ ನನ್ನ ಮಗನೇ.
ನಾ ಎಷ್ಟು ಚೆನ್ನಾಗಿ ಮಾತಾಡ್ತೀನಿ ಅಪ್ಪರೇ.
ತಗಿಲ ಮೂರನೇ. ನೀ ಏನ್ ಬೇಜಾರು ಹಾಕೋಬೇಡ. ನಮ್ಮ ಮಠಕ್ಕೆ ಸೀದಾ ಬಂದು ಎಡಕ್ಕೆ ಹೊಳ್ಬೇಕು. ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿದಂದ್ರೆ ಒಂದು ದೊಡ್ಡ ಗಟಾರ ಕಾಣ್ತದೆ.
ಹಾಂ ಆ ಘಟಾರ ಬಿದ್ದು ಸಾಯಿ ನನ್ನ ಮಗನಂತೀಯ.
ಏ ಪೂರ ವಿಚಾರ ಕೇಳು ಕಿಸ್ಬಾಯ್ ನನ್ನ ಮಗನೇ. ಅಲ್ಲಿ ಯಾಕೆ ಬಿದ್ದು ಸಾಯಕ್ ಹೋಗ್ತಿದಿ? ಟಣ್ಣ ಅಂತ ಜಿಗಿಬೇಕು. ಎರಡೆರಡು ಸಲ ಟಣ್ ಟಣ ಟಣ್ಣ ತಲೆ. ಅದಕ್ಕೆ ಎರಡು ಸಲ ಜಿಗದೆ ಅಂತಂದ್ರೆ ಸುತ್ತಲೂ ಗಿಡ ಅದ.
ಹಾಂ
ಆ ಗಿಡದ ಪಕ್ಕದೆಲ್ಲ ಕಂಟಿಗಳು ಬೆಳೆದಾವ.
ಹಾಂ ಹಾಂ
ಆ ಕಂಟಿ ಒಳಗ ಹೆಣ್ಮಕ್ಳೆಲ್ಲ ಸಾಲ್ಕ ಕುಂತಿರ್ತಾರ.
ಅಲ್ಲಿ ಹೋಗಪ್ಪ, ಮೆಟ್ ಪೆಟ್ಟಿ ಹೊಡ್ಸ್ಕೊಂಡ್ ಬಾರಪ್ಪ ನೀನು.
ಯಾಕಲೇ?
ಮತ್ತೆ ಹೆಣ್ಮಕ್ಳಲ್ಲಿ ಇದು ಕುಂತಿದ್ದ ಸಾಲಿಗೆ
ಅಂದ್ರೆ ನಮ್ದೇನು ಸೆಂಡಿಗೇಡು ಮಠ ಮಾಡಿ ಏನ್ ಮಗನೇ?
ಅವ್ರು ಹೇಳಿದ
ಏನ್ ತಿಳ್ಕೊಂಡಿದೆ? ತಗಿಲೇನು ಮೂರನೇ?
ಅದು ನಮ್ದು ನಿತ್ಯ ದಾಸೋಹ ಆಗ್ತತ್ತಲ್ಲ, ಸಾವಿರಾರು ಭಕ್ತರು ಊಟಕ್ಕೆ ಬರ್ತಾರ ಅಲ್ಲಿ.
ಹಾ
ಅದಕ್ಕೆ ಅಕ್ಕಿ ಬ್ಯಾಳಿ ಎಲ್ಲ ಸಹನ ಹಸನ ಮಾಡ್ಬೇಕಲ್ಲ ಅವ್ರು.
ಹಾ
ಎಲ್ಲ ಹೆಣ್ಮಕ್ಳನ್ನ ಅಲ್ಲಿ ಕೂರಿಸ್ಬಿಟ್ರಿ. ನಳಿನಿ ಅಕ್ಕಂದ ಅದಕ್ಕೆಲ್ಲ ಜವಾಬ್ದಾರಿ.
ಹಾ
ನಮ್ಮ ನಿತ್ಯಾನಂದ ಮಠದ್ದೆಲ್ಲ ಪೂರ ಹೋದಾಗ ಭಕ್ತರು.
ಹೌದಾ?
ಹೌದೌದು. ಅದಕ್ಕೆ ಅದನ್ನು ದಾಟಿ ಸ್ವಲ್ಪ ಮುಂದೆ ಬಂದ ತಕ್ಷಣ ಮೊದಲು ಕಾಣುವುದೇ ಮುಖಮಠ. ಆ ಮುಖಮಠದಿಂದ ಕೆಳಗೆ ಬಂದರೆ ಹಣೆಮಠ, ಹಣೆಮಠದಿಂದ ಸ್ವಲ್ಪ ಕೆಳಗೆ ಬಂದರೆ ಮೂಗುಮಠ, ಮೂಗುಮಠದಿಂದ ಕುತ್ತಿಗೆ ಮಠ, ಕುತ್ತಿಗೆ ಮಠದಿಂದ ಎದೆ ಮಠ. ಆ ಎದೆ ಮಠದಲ್ಲಿ ಶಿವಸೃಷ್ಟಿ ಮಾಡಿದ ಎರಡು ಜೋಡು ಲಿಂಗಗಳು. ಅಲ್ಲಿ ಮುಟ್ಟಿ ನಮಸ್ಕಾರ ಮಾಡಿ ಕೆಳಗೆ ಬಂದರೆ ಅಲ್ಲಿ ಕಾಣುವುದೇ ಹೊಕ್ಕಳೇಶ್ವರನ ಹೊಂಡ.
ಹಾ, ಒಕ್ಲೇಶ್ವರ ಹೊಂಡದಲ್ಲಿ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಜಳಕ ಮಾಡ್ಕೊಂಡು ಮಠಕ್ಕೆ ಬರ್ಬೇಕಪ್ಪ.
ಏನು ಗಂಟು ಬಿದ್ದೋ ಅವೇ ನನ್ನ ಮಗನೇ, ಇಲ್ಲ ಸುರಂಗ ಹೊಡೆದು ಬಿಡೋದ್ರಾಗ. ಏ ಮುಚ್ಚಾಯ್! ಹೊಂಡ ಅಂದ್ರೆ ಏಟ್ ಇರ್ತೈತಿ ನಮ್ದು, ಏಟ್ ಇರ್ತೈತಿ ಅದು.
ಇದ್ರಿಗೆ ಹೆಂಗ್ ಜಳಕ ಮಾಡಕ್ ಬರ್ತಪ್ಪ?
ಅದ್ರ ಗೋಮೂತ್ರದ ಹೊಂಡದ್ ನಮ್ದು. ತೆಗೆದು ನೀರು ಸಿಂಪಡಿಸ್ತೀವಿ ನಿಮ್ಮ ಹೆಣಕ್ಕ,
ಜಳಕ
ನಿಮ್ಮ ಮನಕ್ಕೆ ಓ ಮರಾಯ.
ಹಂಗಂದ್ರೆ ಮತ್ತೆ
ಹ್ಞೂ, ಅದಕ್ಕೆ ಅಲ್ಲಿಂದ ತೊಳಗೆ ಬಂದು ಒಂದು ಇಂಚು ಕೆಳಗೆ ಬಗ್ಗೆ ನೋಡಿದ್ರೆ ಅಲ್ಲಿ ಕಾಣುವುದೇ ಬ್ರಹ್ಮಾಂಡ. ಗಡಗಡ ಗಡಗಡ ಗುಡು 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 ಗಡ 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 ಗುಡು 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 ವೀರಭದ್ರ ವೀರಭದ್ರ. ನನಗೇನು ಪೀಡಿಸ್ ಬಂದತ್ತಲ್ಲಿ ಅಜ್ಞ ಕೈಯಾಗ ಕೊಟ್ಟೀನಿ.
ಮತ್ತೆ ಹಿಂಗೆ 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 ಅಂದಲ್ರಿ ಅಪ್ಪಾರ.
ಹಂಗಂಗ ಅಂದ್ಕೊಳ್ಳಿ ಏನ್ರ ಕೊಟ್ಟು ಬಿಡ್ತೇನೆ ನೋಡಿ.
ಹೌದ್ರಿ ಅಪ್ಪಾರ.
ಮತ್ತೇನು ಉದ್ದ ಅನ್ನೋದ ಕೊಡು ಬಡ ನೆನಪಿಸ್ಬಾಯ್ ನನ್ನ ಮಗನೇ. ಅದು ನಮ್ಮ ಅಜ್ಜಾರದು ತೊಟ್ಟಲ್ ಮಠದ ಬಟ್ಟಲ್ ಸ್ವಾಮಿಗಳು, ನೂರ ಎಂಟು ಶ್ರೀ ಶಿವಾನಂದ ಸ್ವಾಮಿಗಳು ಅಂತ.
ಬಟ್ಲು ಸ್ವಾಮಿರೇ?
ಹ್ಞೂ, ಕಂಟಿನ್ಯೂ ಬಟ್ಟಲ್ದಾಗ ಕೆಲಸ ನಮ್ಮದು.
ಅಲ್ಲ ಅಪ್ಪಾರ, ಈಗ ಮಠಕ್ಕೆ ಬರ್ಬೇಕಾರೆ ಪೂಜಾ ಸಾಮಗ್ರಿ ಏನ್ ತರ್ಬೇಕಪ್ಪಾರ?
ಹಾಂ, ನೀವು ಬದುಕೋದು ವಜ್ಜಿ, ನಮ್ಗೇನು ಕೊಡಿಸ್ತಿರ್ಲಿಪ್ಪ ಇದ್ರಾಗ?
ಇದ್ದಿದ್ರೆ ಏನೋ ಕೊಡ್ತೀವಿ ಅಪ್ಪಾರೆ.
ಇಲ್ಲ, ನಮ್ದು ವರ್ಕೌಟ್ ಆಗಲ್ಲ, ನಾವು ಹೊಂಟಿ ಸುಮ್ಮನೆ ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ. ಒಂದು ಕೆಲಸ ಮಾಡುವ, ಒಂದು ಇಪ್ಪತ್ತೈದು ಕೆ ಜಿದು ನಾಲ್ಕು ಪ್ಯಾಕೆಟ್ ಅಕ್ಕಿ ತೊಗೊಂಬರ್ರಿ,
ಹಾ,
ಆ ನಾಲ್ಕು.
ಒಂದು ಹತ್ತು ಕಿಲೋ ಖಾರ ಪುಡಿ ತೊಗೊಂಬರ್ರಿ, ಒಂದು ಐದು ಕೆ ಜಿ ಉಳ್ಳಾಗಡ್ಡಿ, ಒಂದು ಐದು ಕೆ ಜಿ ಮೆಣಸಿನ್ಕಾಯಿ, ಒಂದು ಮೂರು ಟ್ರೇ ತತ್ತಿ.
ಖಾರ ಪುಡಿ. ಹಾ, ತತ್ತಿ ತತ್ತಿ
ತತ್ತಿ ಯಾರಿಗೆ ತತ್ತಿ ಅದು ಹೇಳಿ ಕೂತೆ ತಗಿಲೇನು ಮೂರನೇ ಕಣ್ಣು.
ಗೆಜ್ಜೆ ಬಿಡ್ತೀನಿ ಮತ್ತೆ ನೋಡು ನಾನೀಗ.
ಇಲ್ಲ ಇಲ್ಲ, ಆ ಕಣ್ಣಿಗೆ ಸೂಟಿನ ಮಾಡಿಬಿಟ್ಟೆ ಇವತ್ತು.
ಹಾ, ತತ್ತಿ
ತತ್ತಿ ಅಲ್ಲದು, ಹೂ ಅನ್ನೋ ಅಕ್ಷರ ಒಳಗೆ ನುಂಗಿ ತತ್ತಿ ಅನ್ನೋ ಅಕ್ಷರ ಹೊರಗೆ ಬಂತು. ಅದಕ್ಕೆ ನಾವು ಸಿಟ್ಟಿಗೆದ್ದು
ತತ್ತಿ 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 ತತ್ತಿ.
ತಿಳಿತಾ ಹೆಸರು ಕತ್ತಿ. ಅದೇ ಅಲ್ಲಿಗೆ ಬಂದ ಕಿಸಿಂದ ಆ ಮಟ್ಟಲ ಮಠದ ದೊಟ್ಟಲ ಸ್ವಾಮಿಗಳು ಬಲ್ಲಿ ಬಂದ್ಬಿಟ್ರೆ ಅಂದ್ರೆ ನಿಮ್ದು ಅದೃಷ್ಟನ ಅದೃಷ್ಟ, ಚಿಂತೆ ಮಾಡಬಾರ್ದು.
ಹೌದಪ್ಪರೇ, ಬರ್ತೀನಿ ಅಪ್ಪರೇ, ಬರ್ತೀನಿ.
ಹಾ, ಆದ್ರೆ ಒಂದು ಮಾತು ಬಾಲಿ, ಬರ್ಬೇಕಾದ್ರೆ ಈ ಭೋಸುಡಿ ಮಗನ ಕರ್ಕೊಂಡ್ ಬರ್ಬಾರ್ದು.
ಏನ್ರಿ?
ಅಜ್ಜರ ಮಗ ಬೋಸುಡಿ ಮಗ.
ಬೈಗಳಲ್ಲವು ಸಂಸ್ಕೃತ, ನಮ್ಮ ಮಂತ್ರದ ಜಟಾನು. ಏ ಭಕ್ತರು ಬರ್ಬರ್ತಾ ಎಚ್ಚರ ಆಗಕತ್ತಾರಪ್ಪ.
ಆಯ್ತಲ್ಲಪ್ಪ ಬೋಸುಡಿ, ಆಯ್ತಲ್ಲಪ್ಪ ಬೋಸುಡಿ ಮಗ.
ಆ ನಮ್ ನಮ್ಗ ತಿರುಗಿಸಿಟ್ಟೆ ನೀನು.
ಮಂತ್ರ ಮಂತ್ರ ಅಪ್ಪರೇ.
ಯಾಕಂದ್ರೆ ನಿಮ್ಮ ಮಠಕ್ಕೆ ಬರಂಗ ಮುಂದೆ ಒಬ್ಬಕ್ಕೆ ಬರ್ಬೇಕು. ನಮ್ಮ ಆಶ್ರಮದಾಗ ಗಂಡಸರಿಗೆ ಪ್ರವೇಶನ ಇಲ್ಲ.
ಅಪ್ಪರೇ, ಒಟ್ಟ ಗಂಡಸರಿಗೆ ಪ್ರವೇಶ ಇಲ್ಲ.
ಆ ಇಲ್ಲ ಇಲ್ಲ ಇಲ್ಲ.
ಮತ್ತೆ ನಾನು ಗಂಡಸ್ರಿ, ಮತ್ತೆ ನೀವೇ
ಹ್ಮ್, ಮೊದಲು ಸೌದತ್ತಿ ಡಿಪ್ಪೋಕಿದ್ದೆ ನೀನು, ಅಲ್ಲಿ ಲಕ್ಷಣ ಎಲ್ಲ ಕಾಣಕತ್ತಾವ. ಅದಕ್ಕೆ ಅಂದೆ ಅಂದ್ರೆ ನಮ್ಮನ್ನ ಇದು ಅಂತ ತಿಳ್ಕೊಂಡೇನು? ಏ, ನಾವೆಲ್ಲ ಮಂತ್ರ ಶಕ್ತಿ ಹುಟ್ಟಿರ್ತೀವಿ.
ಅಜ್ಜರ ಹಾಂ ಅಂದ್ರೆ ನೀವು ಮಂದಿಗೆ ಹುಟ್ಟಿರೋದಂಗಾಗುತ್ತೆ.
ಅವ ನನಗಿಂತ ದೊಡ್ಡ ಅಜ್ಜ ಮಂತ್ರಕ್ಕೆ ಹುಟ್ಟಿರ್ತಾನ. ಹೌದು. ಆ ಯಾಕೆ ಕಾಡಕತ್ತಿಲ್ಲ ನಮ್ಗ? ಬರ್ತಿದ್ರೆ ಬರ್ರಿ, ಇಲ್ಲ ಬೇಡದ್ರೆ ಹೊಯ್ಕೋತಾವ ಕಡೆ.
ಬರ್ತೀನಿ ಅಪ್ಪರೇ.
ಹ್ಞೂ, ಮತ್ತೆ ಹೊಳೆ ಇಲ್ಲ ಹೊಳೆ ಅವಿ ತಪ್ಸಾಕ್ ಹೋಗ್ಬೇಡ.
ತಡ
ಐತಾರ ಅಮಾಸಿ ದಿವಸ ನಿಮಗೋಸ್ಕರ ಕಾಯ್ತಿರ್ತೀವಿ. ಲಗುನ ಬಂದ್ಬಿಡು, ಪಟ್ನ ಮಾಡಿಬಿಡ್ತೀನಿ.
ಆ
ಆಶೀರ್ವಾದ. ನಾವು ಬರಲ್ಲ ಬಾಲೆ. ಪ್ರೀತಿಯ ಪಾರಿವಾಳ ಹಾರಿಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿಹೋತ ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿಹೋತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿಹೋತ ಗೆಳೆಯ. ಮರಿಯಂದರೆಂಗ ಮರಿಯಲಿ ಗೆಳೆಯ, ಮರಿಯಂದರೆಂಗ ಮರಿಯಲಿ ಗೆಳೆಯ, ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರೆಂಗ ಬದುಕ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ. ಪ್ರೀತಿಯ ಪಾರಿವಾಳ ಹಾರಿಹೋತ ಗೆಳೆಯ.
ಮನಸ್ಸಿನ ತಳಮಳ.
ದೂರ ಸರಿ, ನಮ್ಮ ಮುಂದೆ ಹೆಣ್ಮಕ್ಳು ಮುತ್ಯ ತೆಗಿಲ ನೀ ಲಗುನ ಬಂದ್ಬಿಡಮ್ಮ, ಹೋಗ್ಬರ್ಲ.